ಬಿಸಿಲು ಕಾಲದಲ್ಲಿ ಅತ್ತೆ ಸೊಸೆಯರ ತಾಟಿ ನಿಂಗು. ಅಕ್ಕಪಕ್ಕದ ಮನೆಯಲ್ಲಿರುವ ಶಾರದಾ ಅನಾಮಿಕಾ ಅನ್ನುವ ಅತ್ತೆ ಸೊಸೆಯರು ಅವರವರ ಮನೆ ಗೇಟ್ ಹತ್ರ ನಿಂತ್ಕೊಂಡು ಬೀದಿಯಲ್ಲಿ ತರಕಾರಿಯ ಕಮಲಳಿಗಾಗಿ ಎದುರು ನೋಡ್ತಾ ಇರ್ತಾರೆ. ಆಗಲೇ ಕಮಲ ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಚಕಚಕ ಅವರ ಮನೆಯಿಂದ ಅವರನ್ನು ನೋಡಿಕೊಳ್ಳುತ್ತಾ ಹೊರಟು ಹೋಗ್ತಾ ಇರ್ತಾಳೆ. ಏ ಕಮಲ, ನಿಂತ್ಕೋ, ತರಕಾರಿಗಾಗಿ ಆಗಿಂದ ಎದುರು ನೋಡ್ತಾ ಇದ್ರೆ ನೀನೇನೆ ಹೀಗೆ ಬಂದು ಹಾಗೆ ಮಿಂಚೊಳದಾಗೆ ಹೊರಟೋಗ್ತಾ ಇದೀಯಾ? ಅಮ್ಮ ಅನಾಮಿಕಾ, ಶಾರದಮ್ಮ ತಾಯಿ, ನಿಮ್ಗೆ ಕೈ ಮುಗಿತೀನಿ, ನಿಮ್ಮಿಬ್ಬರಲ್ಲಿ ಯಾರೊಬ್ಬರಿಗೂ ತರಕಾರಿ ಮಾರಲ್ಲಮ್ಮ, ನನ್ನನ್ ಬಿಟ್ಬಿಡಿ. ಒಬ್ಬರಿಗೆ ಬೇಡ ಅಂತ ಮತ್ತೊಬ್ಬರಿಗೆ ಕೊಡಲಾರೆ. ಕೊಟ್ರೆ ಏನಾಗುತ್ತೆ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಇಬ್ಬರಿಗೂ ಕೊಡದೆ ಇಲ್ಲಿಂದ ಹೊರಟೋಗೋದೆ ನಿಮ್ಗೂ ಒಳ್ಳೇದು ನಂಗೂ ಒಳ್ಳೇದು ಎಂದು ಕಮಲ ಹೊರಟು ಹೋಗುತ್ತಾಳೆ. ಆದ್ರಿಂದ ಅತ್ತೆ ಸೊಸೆಯರು ಒಬ್ಬರ ಮೇಲೆ ಒಬ್ಬರು ಮಾತಿನ ಯುದ್ಧವನ್ನು ಪ್ರಕಟಿಸುತ್ತಾರೆ. ಕೋಪದಿಂದ ಬೈಕೊಳ್ಳುತ್ತಾ ರೋಡ್ ಮೇಲಕ್ಕೆ ಬರ್ತಾರೆ. ಒಬ್ಬರ ಜುಟ್ಟನ್ನು ಒಬ್ಬರು ಹಿಡ್ಕೋತಾರೆ. ಎಷ್ಟು ಪೊಗರೆ ನಿಂಗೆ, ನನ್ ಜುಟ್ಟನ್ನು ಹಿಡ್ಕೋತೀಯಾ? ತಾವು ನನ್ ಜುಟ್ಟು ಹಿಡ್ಕೊಂಡ್ರೆ ನಾನು ಕಾಲ್ ಹಿಡ್ಕೊಂಡ್ರೆ ಚೆನ್ನಾಗಿರಲ್ವಲ್ಲ ಅತ್ತೆ? ಇಷ್ಟು ದೂರ ಬಂದ ಮೇಲೆ ನೀನು ನನ್ನ ಅತ್ತೆ ಅಂತ ಕರಿಬೇಡ. ನೀನು ನನ್ ಸೊಸೆ ಅಲ್ಲ, ನಾನ್ ನಿನ್ನ ಅತ್ತೆನೇ ಅಲ್ಲ, ನಾವು ಅಕ್ಕಪಕ್ಕದವರು. ನಿಂಗು ನಂಗು ಯಾವಾಗ ನೋಡಿದ್ರು ಹೀಗೆ ಯುದ್ಧ ನಡೀತಾನೆ ಇರ್ಬೇಕು, ನಾನು ನಿನ್ಗೆ ಹೊಡಿತಾನೆ ಇರ್ಬೇಕು ಎಂದು ಹೇಳುತ್ತಾ ಇರುವಾಗ ಐಸ್ ಕ್ರೀಮ್ ಮಾಡ್ತಾ ಇರುವ ಸಾಂಬಯ್ಯ ಅವರ ಹತ್ರ ಬರ್ತಾನೆ. ಅಯ್ಯಯ್ಯೋ ದೊಡ್ಡಮ್ಮನವ್ರೆ, ಚಿಕ್ಕಮ್ಮನವ್ರೆ, ಏನ್ರಿ ಜಗಳ? ನೀವಿನ್ನೂ ಚಿಕ್ಕ ಮಕ್ಕಳು ಅಂದ್ಕೊಂಡಿದ್ದೀರಾ? ಹೀಗೆ ಒಬ್ಬರ ಜುಟ್ಟನ್ನೊಬ್ರು ಹಿಡ್ಕೊಂಡು ಹೊಡ್ಕೋತಾ ಇದ್ದೀರಾ, ಬಿಟ್ಬಿಡಿ. ನಿಮ್ಮನ್ನು ನೋಡುವ ಮಕ್ಕಳು ದೊಡ್ಡವರು ಚೆನ್ನಾಗಿ ನಗಬೇಕು, ನಮ್ಮ ಅತ್ತೆ ಸೊಸೆಯರು ಅಂತ ಪ್ರೇಮದಿಂದ ಹೇಳ್ಕೋಬೇಕು, ಹಾಗಿರ್ಬೇಕು ಹೊರತು ಏನ್ರಿ ಇದು ಎಂದು ಸಾಂಬಯ್ಯ ಹೇಳಿದ್ದರಿಂದ ಅತ್ತೆ ಸೊಸೆಯರು ಬಿಡಿಸಿಕೊಳ್ಳುತ್ತಾರೆ. ಆದ್ರೂ ಕೋಪದಿಂದ ಒಬ್ರನ್ನೊಬ್ರು ನೋಡ್ಕೋತಾ ಇರ್ತಾರೆ. ಸಾಂಬಯ್ಯ ಎರಡು ಕೈಯಲ್ಲಿ ಎರಡು ಐಸ್ ಕ್ರೀಮ್ ಅನ್ನು ಹಿಡ್ಕೊಂಡು ಎದುರಿಗೆ ನಿಂತ್ಕೋತಾನೆ. ನೀವ್ ಏನಕ್ಕೆ ಹೊಡ್ಕೋತೀರೋ ನಂಗೆ ಅರ್ಥವಾಯ್ತಮ್ಮ, ಅದಕ್ಕೆ ನಾನು ಯಾರಿಗೂ ಏನು ಕೊಡೋದಿಲ್ಲ. ನಿಮ್ಗೆ ಐಸ್ ಕ್ರೀಮು ಬೇಕು ಅಂದ್ರೆ ತಗೊಳ್ಳಿ, ಬೇಡ ಅಂದ್ರೆ ನಾನು ಇಲ್ಲಿಂದ ಹೊರಟೋಗ್ತೀನಿ ಎಂದು ಹೇಳಿದ್ದರಿಂದ ಅತ್ತೆ ಸೊಸೆಯರು ಕೋಪಗಳನ್ನು ಪಕ್ಕದಲ್ಲಿಟ್ಟು ಸಾಂಬಯ್ಯನ ಹತ್ರಕ್ಕೆ ಬಂದು ಐಸ್ ಕ್ರೀಮ್ ಅನ್ನು ತಗೋತಾರೆ. ಸಾಂಬಯ್ಯ ಸಂತೋಷದಿಂದ ಹೊರಟು ಹೋಗುತ್ತಾನೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆಕಾಶದಲ್ಲಿ ಸೂರ್ಯ ಅಗ್ನಿ ಪರ್ವತದ ಹಾಗೆ ಉರಿತಾ ಇದ್ರು ತಂದೆ ಮಗ ಪ್ರಸಾದ್ ರಮೇಶರು ಸ್ವಲ್ಪವೂ ಲೆಕ್ಕ ಮಾಡಿಕೊಳ್ಳದೆ ತಾಟಿ ನಿಂಗಿನ ಬಗ್ಗೆ ಬೇರೆ ಬೇರೆಯಾಗಿರುವ ಅತ್ತೆ ಸೊಸೆಯರಿಗೆ ಹೇಳಬೇಕು ಎಂದು ಕೆರೆ ಕಟ್ಟೆಯಿಂದ ರಾಕೆಟ್ಗಿಂತ ವೇಗವಾಗಿ ಮನೆ ಕಡೆ ಓಡ್ತಾ ಇರ್ತಾರೆ. ಇಬ್ಬರ ಹತ್ರ ಸೆಲ್ ಫೋನ್ ಇರುತ್ತೆ, ಆದರೆ ಅದನ್ನು ಉಪಯೋಗಿಸಬೇಕು ಅನ್ನುವ ತಲೆ ಮಾತ್ರ ಇಬ್ಬರಿಗೂ ಯಾರ ಹತ್ರನೂ ಇಲ್ಲ. ಓಡ್ತಾನೆ ಇರ್ತಾರೆ. ಮಗು ರಮೇಶು, ನೀನು ನನ್ಗಿಂತ ಮುಂದು ಓಡ್ಬಾರ್ದು. ಈ ಕಂಡೀಷನ್ ನಾವು ಬೇರೆ ಆದಾಗ ಇಡ್ಲಿಲ್ವಲ್ಲಪ್ಪ. ನಾನು ನಿಮ್ಗಿಂತ ಮೊದಲೇ ಓಡ್ ಹೋಗ್ತೀನಿ. ಅನಾಮಿಕಂಗೆ ತಾಟಿ ನಿಂಗಿನ ಬಗ್ಗೆ ಹೇಳ್ತೀನಿ. ಗೌಡ್ರು ಹೇಳ್ದಾಗೆ ಆ ತಾಟಿ ನಿಂಗನ ನಾನು ಅನಾಮಿಕ ಮೊದ್ಲೇ ಕೊಯ್ಕೋತೀವಿ. ಇಲ್ಲ ಇಲ್ಲಪ್ಪ, ಮೊದಲೇ ನಾನು ನಿಮ್ಮಮ್ಮಂಗೆ ತಾಟಿ ನಿಂಗಿನ ಬಗ್ಗೆ ಹೇಳ್ಬೇಕು, ಇಲ್ಲಾಂದ್ರೆ ನಿಮ್ಮಮ್ಮನ್ ಜೊತೆ ನನಗೆ ಸರಿಯಾಗಿರಲ್ಲ.
ಅಪ್ಪ, ಅನಾಮಿಕಂಗೆ ತಾಟಿ ನಿಂಗಿನ ಬಗ್ಗೆ ಮೊದ್ಲು ನಾನು ಹೇಳ್ದೆ ಇದ್ರೆ ನನ್ನ ಪರಿಸ್ಥಿತಿ ಇನ್ನೂ ದಾರುಣವಾಗಿರುತ್ತಪ್ಪ. ನನ್ನನ್ನ ಈ ತಾಟಿ ನಿಂಗಿನ ವಿಷಯದಲ್ಲಿ ಕ್ಷಮಿಸ್ಬಿಡಿಯಪ್ಪ, ಮೊದ್ಲು ನಾನೇ ಮನೆಗೆ ಹೋಗ್ತಾ ಇದ್ದೀನಿ ಎಂದು ರಮೇಶ್ ಮೊದ್ಲು ಮನೆ ಕಡೆ ಓಡ್ತಾ ಇರ್ತಾನೆ. ಪ್ರಸಾದಂಗೆ ಕಾಲು ಸುಡ್ತಾ ಇದ್ದಿದ್ರಿಂದ ಮಣ್ಣಿನ ರೋಡ್ ಮೇಲೆ ಒಂದು ಮರದ ಹತ್ರ ನಿಂತ್ಕೋತಾನೆ. ಆಯಾಸ ಪಡುತ್ತಾ, ಹಬ್ಬ ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರಿದ್ರೆ ಚೆನ್ನಾಗಿರುತ್ತೆ ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಸೈಕಲ್ ಮೇಲೆ ವೀರಯ್ಯ ಅನ್ನುವ ರೈತ ಬರುತ್ತಾನೆ. ಸಮಯಕ್ಕೆ ದೇವರ ಹಾಗೆ ಕಾಣಿಸಿದ್ದೀರಪ್ಪ, ಒಂದ್ಸಲ ತಮ್ಮ ಫೋನ್ ಕೊಡಿ ಸ್ವಾಮಿ, ಮನೆಗೆ ಫೋನ್ ಮಾಡಿ ಮುಖ್ಯವಾದ ವಿಷಯ ಹೇಳ್ಬೇಕು ಎಂದು ವೀರಯ್ಯ ಕೇಳಿದ್ದರಿಂದ ಪ್ರಸಾದನಿಗೆ ಆಗ ನೆನಪಿಗೆ ಬರುತ್ತೆ ತನ್ನ ಹತ್ರ ಫೋನ್ ಇದೆ ಅಂತ ವಿಷಯ. ಅಷ್ಟೇ, ಪ್ರಸಾದನ ಮಿದುಳು ಪಾದರಸದ ಹಾಗೆ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಸಂತೋಷ ಪಡುತ್ತಾ, ವೀರಯ್ಯ ಸರಿಯಾದ ಸಮಯಕ್ಕೆ ಬಂದು ನನ್ನ ಸೆಲ್ ಫೋನ್ ಇದೆ ಅಂತ ನನ್ಗೆ ನೆನಪಿಸ್ದೆ. ನಾನು ನನ್ನ ಹತ್ರ ಫೋನ್ ಇದೆ ಅನ್ನೋ ವಿಷಯನೇ ಮರ್ತೋಗಿ ತಾಟಿ ನಿಂಗಿನ ಬಗ್ಗೆ ನನ್ನ ಹೆಂಡತಿ ಶಾರದಂಗ್ ಹೇಳ್ಬೇಕು ಅಂತ ಇಷ್ಟು ಕಾಲು ಸುಡ್ತಾ ಇದ್ರು ಓಡ್ತಾನೆ ಇದ್ದೀನಿ. ಅದೆಲ್ಲ ನಂಗೆ ಗೊತ್ತಿಲ್ಲ ಸ್ವಾಮಿ, ಮನೆಗಾಗಿ ಒಂದ್ಸಲ ಫೋನ್ ಮಾಡ್ಕೋಬೇಕು, ತಮ್ಮ ಫೋನ್ ಕೊಡಿಯಪ್ಪ, ಪುಣ್ಯ ಬರುತ್ತೆ. ಕೊಡ್ತೀನಪ್ಪ ವೀರಯ್ಯ, ಕೊಡ್ತೀನಿರು. ನನ್ಗೊಂದು ಫೋನ್ ಇದೆ ಅನ್ನುವ ವಿಷಯನ ನೆನಪಿಸಿದೆ ನಿಂಗೆ ಫೋನ್ ಕೊಡದೆ ನಾನ್ ಹೇಗೆ ಇರ್ತೀನಿ ಹೇಳು? ಖಚಿತವಾಗಿ ಕೊಡ್ತೀನಿ, ಆದ್ರೆ ನಾನು ನನ್ನ ಹೆಂಡತಿ ಜೊತೆ ಎರಡು ಮಾತನ್ನು ಮಾತಾಡಿ ಕೊಡ್ತೀನಿ, ಆಮೇಲೆ ನಿನ್ ಇಷ್ಟ. ಪ್ರಸಾದ್ ತನ್ನ ಹೆಂಡತಿ ಶಾರದಂಗೆ ಫೋನ್ ಮಾಡುತ್ತಾನೆ. ಶಾರದಾ ಕೂಲರ್ ಹಾಕೊಂಡು ಮನೆಯಲ್ಲಿ ಹಾಯಾಗಿ ಮಲಗಿರ್ತಾಳೆ. ಆ ಕೂಲರ್ ಮೇಲಿರುವ ಸೆಲ್ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಆದರೆ ಶಾರದಾ ಮಲಗಿದ್ದಿದ್ದರಿಂದ ಫೋನ್ ಅನ್ನ ರಿಸೀವ್ ಮಾಡ್ಕೊಳ್ದೆ ಹೋಗ್ತಾಳೆ. ಪ್ರಸಾದ್ ಮಾತ್ರ ಪದೇ ಪದೇ ಫೋನ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಸಮಯ ಕಳೆಯುತ್ತೆ. ಶಾರದಾ ನಿದ್ರೆಯಿಂದ ಏಳಿಲ್ಲ. ಪ್ರಸಾದ್ ಫೋನ್ ಮಾಡ್ತಾನೆ ಇರ್ತಾನೆ, ಆದ್ರೆ ಫಲಿತವಿರುವುದಿಲ್ಲ. ಅದರಿಂದ ಪ್ರಸಾದಂಗೆ ಕೋಪ ಬರುತ್ತೆ. ಫೋನ್ ಅನ್ನು ಚೂರ್ ಮಾಡ್ಬೇಕು ಅಂದ್ಕೋತಾನೆ. ಆದ್ರೆ ತನ್ನ ಪಕ್ಕದಲ್ಲಿ ತನ್ನನ್ನೇ ಆಸೆಯಿಂದ ನೋಡ್ತಾ ಇರೋ ವೀರಯ್ಯ ರೈತ ಕಾಣಿಸುತ್ತಾನೆ. ತಗೋ ವೀರಯ್ಯ, ಫೋನ್ ನೀನ್ ತಗೋ ಎಂದು ವೀರಯ್ಯಂಗೆ ಕೊಡ್ತಾನೆ. ವೀರಯ್ಯ ಫೋನ್ ಅಲ್ಲಿ ಮಾತಾಡ್ತಾ ಹಾಗೆ ಪಕ್ಕಕ್ಕೆ ಹೋಗ್ತಾನೆ. ರಮೇಶ್ ಆಯಾಸ ಪಡುತ್ತಾ ಪ್ರಸಾದನ ಹತ್ರ ಬರ್ತಾನೆ. ಏನಾಯ್ತಪ್ಪ, ಅನಕೊಂಡದಂತ ನಿನ್ನ ಹೆಂಡತಿ ಆಗ್ಲಿ, ದೊಡ್ಡ ಹುಲಿ ಅಂತ ನನ್ನ ಹೆಂಡತಿ ಆಗ್ಲಿ ನಿನ್ ಹಿಂದೆ ಓಡ್ಕೊಂಡ್ ಬರ್ತಾ ಇದಾರೆ ಏನೋ, ಇಷ್ಟೆಲ್ಲ ಆಯಾಸ ಪಡ್ತಾ ಬಂದೆ. ಅನಕೊಂಡನೂ ಇಲ್ಲ, ದೊಡ್ಡ ಹುಲಿನೂ ಇಲ್ಲಪ್ಪ. ಮನೆಗೆ ಓಡ್ತಾ ನಡೀತಾ ಇದ್ರೆ ನಂಗೊಂದ್ ಸೂಪರ್ ಆಲೋಚನೆ ಬಂತಪ್ಪ, ಅದಕ್ಕೆ ತಿರ್ಗಿ ನಿಮ್ಮ ಹತ್ರನೇ ಓಡ್ಕೊಂಡ್ ಬಂದೆ. ಏನೋ ಆಲೋಚನೆ ಬಂತ? ಏನಪ್ಪ ಅದು ಆಲೋಚನೆ? ಈ ತಾಟಿ ನಿಂಗಿನಿಂದ ಅತ್ತೆ ಸೊಸೆಯರನ್ನ ಒಂದು ಮಾಡಿದ್ರೆ ಹೇಗಿರುತ್ತಪ್ಪ? ಚೆನ್ನಾಗಿರುತ್ತೆ ಮಗನೇ. ಈ ಅತ್ತೆ ಸೊಸೆಯರನ್ನ ಹೇಗೆ ಒಂದು ಮಾಡೋದಪ್ಪ? ಅಮ್ಮ ನಿಂಗೆ ಏನ್ ಹೇಳಿದ್ಲಪ್ಪ? ಗೌಡ್ರನ್ನ ಕೇಳಿ ಪಟ್ನಕ್ಕೆ ಕರ್ಕೊಂಡು ಹೋಗಿ ತಾಟಿ ನಿಂಗಿ ಮಾರ ಬರೋಣ, ದುಡ್ಡು ಬರುತ್ತಲ್ಲ ಅಂತ ಹೇಳಿದ್ಲು. ನಂಗೂ ಅನಾಮಿಕ ಇದೆ ಹೇಳಿದ್ಲು. ನೀವು ಅಮ್ಮನ ಹತ್ರ ಹೋಗಿ ಗೌಡನ್ ಕೇಳ್ದೆ, ಆದ್ರೆ ನಿಮ್ಮ ಮಗ ರಮೇಶ್ ಕೂಡ ಕೇಳಿದ್ರು, ಕೊಡ್ತೀನಿ ಅಂದಿದ್ದೀನಿ. ಇಬ್ರು ಜೊತೆಯಾಗಿ ತಗೊಳ್ಳಿ, ಇಬ್ರು ಕಲೆತು ಮಾರ್ಕೊಳ್ಳಿ, ಬಂದ ದುಡ್ಡನ್ನ ಸಂತೋಷದಿಂದ ಸಮಾನವಾಗಿ ಹಂಚ್ಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳ್ಬೇಕು.
ನೀನು ಕೂಡ ಹೀಗೆ ಸೊಸೆಗೆ ಹೇಳ್ಬೇಕು. ಹೌದಪ್ಪ, ನಾನು ಕೂಡ ಅನಾಮಿಕಂಗ್ ಹೀಗೆ ಹೇಳ್ತೀನಿ ಅಂದು ತಂದೆ ಮಕ್ಕಳು ಮಾತನಾಡಿಕೊಳ್ಳುತ್ತಾ ಇರುವಾಗ ವೀರಯ್ಯ ಫೋನ್ ತಂದು ಕೊಡುತ್ತಾನೆ. ಆದ್ರಿಂದ ಇಬ್ಬರು ಮನೆಗೆ ಹೊರಟು ಸೇರುತ್ತಾರೆ. ಆ ದಿನ ಸಾಯಂಕಾಲದ ಹೊತ್ತು ವಾತಾವರಣ ಬಹಳ ತಣ್ಣಗಿರುತ್ತೆ. ಹರೀಶ್ ಭವ್ಯ ಇಬ್ಬರು ಆಡ್ಕೋತಾ ಇರ್ತಾರೆ. ಎದುರು ಬದುರು ಮನೆಯಲ್ಲಿರುವ ಗೋಡೆ ಹತ್ತಿರ ಅತ್ತೆ ಸೊಸೆಯರು ತಂದೆ ಮಗ ನಿಂತಿರುತ್ತಾರೆ. ಶಾರದಾ, ನೀನ್ ಹೇಳಿದ ಹಾಗೆ ನಾನು ಗೌಡ್ರನ್ನ ತಾಟಿನಿಂಗಿನ ಬಗ್ಗೆ ಕೇಳ್ದೆ, ಎಲ್ಲ ನಮಗೆ ಕೊಡ್ತೀನಿ ಅನ್ನ. ಇಲ್ಲ ಶಾರದಾ, ಮಗ ರಮೇಶ್ ಕೂಡ ಕೇಳಿದ್ನಂತೆ. ಇಬ್ಬರನ್ನು ಸೇರಿ ತಗೊಳ್ಳಿ, ಇಬ್ರು ಸೇರಿ ಚೆನ್ನಾಗಿ ಮಾರ್ಕೊಳ್ಳಿ ಅಂತ ಹೇಳಿದ್ನಂತೆ. ಬಂದ ಲಾಭದಲ್ಲಿ ಸಮಾನವಾಗಿ ಹಂಚ್ಕೊಳ್ಳಿ ಅಂತ ಹೇಳಿದಾನೆ ಎಂದು ಹೇಳುತ್ತಲೇ ಶಾರದಾ ಅನಾಮಿಕ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ, ಮುಖ ತಿರುಗಿಸಿಕೊಳ್ಳುತ್ತಾರೆ. ಇದನ್ನು ನೋಡಿ ತಂದೆ ಮಗಂಗೆ ಏನು ಸ್ವಲ್ಪ ಹಿಡಿಸಲಿಲ್ಲ. ಆ ಅತ್ತೆ ಸೊಸೆಯರಿಬ್ರು ಚೆನ್ನಾಗಿ ಆಲೋಚಿಸ್ಕೊಳ್ಳಿ, ಬಿಸಿಲು ಕಾಲದಲ್ಲಿ ತಾಟಿ ನಿಂಗಿಗೆ ಬಹಳ ಡಿಮ್ಯಾಂಡ್ ಇರುತ್ತೆ. ನಾವು ಟ್ರಕ್ ಅಲ್ಲಿ ತಗೊಂಡೋಗಿ ಟೌನ್ ಅಲ್ಲಿ ಒಂದ್ ಕಡೆ ಇಟ್ಕೊಂಡು ತಾಟಿ ನಿಂಗನ್ನ ಮಾರಿದ್ರೆ ನಮಗೆ ತುಂಬಾ ದುಡ್ಡು ಬರುತ್ತೆ. ಅದನ್ನ ಹಂಚ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಆ ಗೌಡಣ್ಣ ಬೇರೆಯವ್ರಿಗೆ ಕೊಡ್ತೀನಿ ಅಂತ ಹೇಳಿದಾನೆ. ಇನ್ನು ಮೇಲೆ ನಿಮ್ಮಿಷ್ಟ. ಇನ್ನು ಅತ್ತೆ ಸೊಸೆಯರು ತಾಟಿ ನಿಂಗಿಗಾಗಿ ಕಲಿತು ಹೋಗುತ್ತಾರೆ. ಮಾರನೇ ದಿನ ಎಲ್ಲರೂ ಸೇರಿ ಒಂದು ಟ್ರಕ್ ಅನ್ನು ತೆಗೆದುಕೊಂಡು ತಾಟಿ ಮರದ ಹತ್ರ ಬರ್ತಾರೆ. ಶಾರದಾ ಅನಾಮಿಕಾ ಒಂದೊಂದು ತಾಟಿ ಮರವನ್ನು ಹತ್ತುತ್ತಾರೆ. ತಾಟಿ ನಿಂಗನ್ನು ಕೊಯ್ಯುತ್ತಾರೆ. ಟ್ರಕ್ ಹತ್ರ ಇರುವ ತಂದೆ ಮಗ ತಮ್ಮ ಆಲೋಚನೆ ಫಲಿಸಿದ್ದಕ್ಕೆ ಸಂತೋಷ ಪಡ್ತಾ ಇರ್ತಾರೆ. ತಾಟಿ ನಿಂಗನ್ನು ಕೊಯ್ಯೋದು ಆದ ಮೇಲೆ ಶಾರದಾ ಅನಾಮಿಕರು ಮರದಿಂದ ಇಳಿಯುತ್ತಾರೆ. ಅಜ್ಜಿ ಅಜ್ಜಿ, ನನ್ಗೂ ತಂಗಿಗೂ ತಾಟಿ ನಿಂಗನ ಕೊಡು. ಕೊಡ್ತೀನೋ ಮೊಮ್ಮಗನೇ, ನಿಮಗ್ ಕೊಡದೆ ಇದನ್ನೆಲ್ಲ ಯಾರಿಗ್ ಕೊಡ್ತೀನಿ ಹೇಳು ಎಂದು ಶಾರದಾ ತಾಟಿ ನಿಂಗನ್ನು ಕಟ್ ಮಾಡಿ ಹರೀಶ್ ಭವ್ಯರಿಗೆ ತಿನ್ನಿಸುತ್ತಾಳೆ. ಮಕ್ಕಳು ಬಹಳ ಸಂತೋಷ ಪಡುತ್ತಾರೆ. ಶಾರದಾ, ಬಿಸಿಲು ಹೆಚ್ಚಾಗ್ತಾ ಇದೆ, ನಾವು ಇಲ್ಲಿಂದ ಟೌನ್ಗೆ ಹೋಗ್ಬೇಕು. ಹೌದು ಅತ್ತೆ, ಬಿಸಿಲು ಈಗಾಗ್ಲೇ ಹೆಚ್ಚಾಗಿದೆ ಅನ್ಸ್ತಾ ಇದೆ. ಎಲ್ಲರೂ ಸೇರಿ ತಾಟಿ ನಿಂಗನ್ನ ಟ್ರಕ್ ಅಲ್ಲಿ ಹಾಕಿಕೊಳ್ಳುತ್ತಾರೆ. ರಮೇಶ್ ಟ್ರಕ್ ಅನ್ನು ನಡೆಸುತ್ತಾ ಇರುವಾಗ ತಾಟಿ ನಿಂಗನ ಮೇಲೆ ಕೂತ್ಕೊಂಡು ಹರೀಶ್ ಭವ್ಯರಿಗೆ ತಾಟಿ ನಿಂಗನ್ನು ಶಾರದಾ ತಿನ್ನಿಸುತ್ತಾ ಇರ್ತಾಳೆ. ಅದನ್ನು ನೋಡಿ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಆ ಟ್ರಕ್ ಟೌನ್ ನಲ್ಲಿ ಒಂದು ಕಡೆ ಒಂದು ಜಾಗಕ್ಕೆ ಬಂದು ನಿಲ್ಲುತ್ತದೆ. ಎಲ್ಲರೂ ಗಾಡಿಯಿಂದ ಇಳಿಯುತ್ತಾರೆ. ಈ ಜಾಗ ಚೆನ್ನಾಗಿದೆ ಅಲ್ವಾ ಸೊಸೆ? ಹೌದು ಅತ್ತೆ, ಇಲ್ಲೇ ಕೂತ್ಕೊಂಡು ತಾಟಿ ನಿಂಗನ್ನ ಹೊಡಿತಾ ಇರೋಣ. ಅವರು ಮಾವಯ್ಯ ಸೇರಿ ತಾಟಿ ನಿಂಗಿಲ್ಲಿ ಮಾರಾಟವಾಗುತ್ತೆ ಅಂತ ಕೂಗ್ತಾ ಇರ್ತಾರೆ. ಮತ್ತೆ ಬೋರ್ಡ್ಸ್ ಕೂಡ ಹಿಡ್ಕೊಂಡು ನಿಂತ್ಕೋತಾರೆ. ಅತ್ತೆ ಸೊಸೆಯರು ತಾಟಿ ನಿಂಗಿನ ಕಾಯನ್ನು ಕೆಳಗೆ ಹಾಕೊಂಡು ಕೂತ್ಕೋತಾರೆ. ರಮೇಶ್ ಪ್ರಸಾದರು ರೋಡ್ಗೆ ಎರಡು ಕಡೆ ನಿಂತ್ಕೊಂಡು ತಾಟಿ ನಿಂಗು ತಾಟಿ ನಿಂಗು ಅಂತ ಅರಚ್ತಾ ಇರ್ತಾರೆ. ಬಿಸಿಲು ಕಾಲದಲ್ಲಿ ತಾಟಿ ನಿಂಗನ್ನು ಬೇಡ ಅಂತ ಅನ್ನುವವರೇ ಇರುವುದಿಲ್ಲ. ಪ್ರತಿಯೊಬ್ಬರು ತಾಟಿ ನಿಂಗನ್ನು ತಿನ್ನಲೇಬೇಕು ಅಂದ್ಕೋತಾರೆ. ರಮೇಶ್ ಪ್ರಸಾದರ ಮಾತನ್ನು ಕೇಳಿ ರೋಡ್ ಮೇಲೆ ಹೋಗ್ತಾ ಇರುವವರೆಲ್ಲರೂ ಸಂತೋಷದಿಂದ ಅತ್ತೆ ಸೊಸೆಯರ ಹತ್ರಕ್ಕೆ ಬರುತ್ತಾರೆ.
ದುಡ್ಡು ಕೊಟ್ಟು ಬೇಕಾದಷ್ಟು ತಾಟಿನಿಂಗನ್ನು ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗ್ತಾ ಇದ್ದ ಹಾಗೆ ತಾಟಿನಿಂಗಿಗಾಗಿ ಬರ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಅತ್ತೆ ಸೊಸೆಯರು ಚಕಚಕ ಮತ್ತಷ್ಟು ವೇಗದಿಂದ ತಾಟಿನಿಂಗನ್ನು ತೆಕ್ಕೊಡ್ತಾ ಇರ್ತಾರೆ. ಕತ್ತಲಾಗುತ್ತಾ ಇರುವಾಗ ತೆಗೆದುಕೊಂಡು ಹೋದ ಟ್ರಕ್ ಎಲ್ಲ ಮಾರಾಟವಾಗಿ ಹೋಗುತ್ತೆ. ಬಹಳ ದುಡ್ಡು ಬರುತ್ತೆ. ಇಬ್ಬರು ಅತ್ತೆ ಸೊಸೆಯರು ಸರಿ ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಎಲ್ಲರೂ ಅದೆಲ್ಲ ಮಾಡಿದ ಮೇಲೆ ನೀರಸವಾಗಿ ಮನೆಗೆ ಬರ್ತಾರೆ. ಕೈ ತುಂಬಾ ನೋವಾಗ್ತಾ ಇದ್ದಿದ್ದರಿಂದ ಶಾರದಾ ಅಡುಗೆ ಮಾಡಲಾರದೆ ಮನೆಯಲ್ಲೇ ಮಲಗಿರುತ್ತಾಳೆ. ಅನಾಮಿಕ ಮಾತ್ರ ಸ್ವಲ್ಪ ಸಹನೆ ತಂದುಕೊಂಡು ಅಡುಗೆ ಮಾಡ್ತಾಳೆ, ಮಕ್ಕಳಿಗೆ ತಿನ್ನಿಸುತ್ತಾಳೆ. ಅನಾಮಿಕ, ಅಮ್ಮ ಸಹನೆ ಇಲ್ಲದೆ ಅಡುಗೆ ಮಾಡಿದ ಹಾಗಿಲ್ಲ, ಇದೇನಾ ಸುಸ್ತಾಗಿ ಹೋದಾಗಿದೆ ರೀ, ನಾನ್ ಮಾಡಿದೀನಿ. ಮಕ್ಕಳಿಗೆ ತಿನ್ನಿಸಿದ ಮೇಲೆ ನಾನ್ ಹೋಗಿ ಅನ್ನ ಸಾರು ಕೊಟ್ಟು ಬರ್ತೀನಿ. ಮಮ್ಮಿ, ನಾನು ತಂಗಿ ತಿಂತೀವಿ, ನೀನು ಅಜ್ಜಿ ತಾತಂಗೆ ಅನ್ನ ಕೊಟ್ಬಿಟ್ ಬಾ ಎಂದು ಮಕ್ಕಳು ಹೇಳುತ್ತಲೇ ರಮೇಶಂಗೆ ಸಂತೋಷವಾಗುತ್ತದೆ. ಅನಾಮಿಕ ಅನ್ನ ಸಾರು ತೆಗೆದುಕೊಂಡು ಶಾರದಾ ಅವರ ಹತ್ರಕ್ಕೆ ಬರುತ್ತಾಳೆ. ಪ್ರಸಾದಂಗೆ ಅನ್ನ ಹಾಕುತ್ತಾಳೆ, ಶಾರದಂಗೆ ತಿನ್ನಿಸುತ್ತಾಳೆ. ಶಾರದ ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾ ಅನಾಮಿಕಳಿಗೆ ತಿನ್ನಿಸುತ್ತಾರೆ. ಮಾರನೇ ದಿನದಿಂದ ಎಲ್ಲರೂ ಕಲಿತು ಬೆರೆತು ಒಂದೇ ಮನೆಯಲ್ಲಿರುತ್ತಾರೆ. ಭಾನುವಾರ ಅತ್ತೆ ಸೊಸೆಯರಿಗೆ ರಜೆ. ಶನಿವಾರ ರಾತ್ರಿ ಎಂಟು ದಾಟಿರುತ್ತೆ. ಮನೆಯ ಮೇಲೆ ತಂದೆ ಮಗ ಪ್ರಸಾದ್ ರಮೇಶರು ಭಾನುವಾರ ಮಾಡಬೇಕಾದ ಅಡಿಗೆ ಬಗ್ಗೆ, ಕೆಲಸದ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಮನೆಯೊಳಗೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಅತ್ತೆ, ಮಾಡಿದ ಚಪಾತಿಗಳು ಟೊಮೆಟೊ ಪಪ್ಪನ್ನ ತಂದು ಟೇಬಲ್ ಮೇಲೆ ಇಡ್ಲಾ? ಈಗ್ಲೇ ಬೇಡ ಕಣೆ, ಇನ್ನು ಈ ತಂದೆ ಮಗ ತಿನ್ನೋದಕ್ಕೆ ಬಂದಿಲ್ವಲ್ಲ. ಮನೆ ಮೇಲಿದ್ದಾರೆ ಅತ್ತೆ, ಹೋಗಿ ಕರ್ಕೊಂಬನ್ನಿ ಹೋಗಿ. ಮನೆ ಮೇಲಿದ್ದಾರಾ? ತಂದೆ ಮಗ ಮನೆ ಮೇಲೆ ಏನ್ ಮಾಡ್ತಾ ಇದ್ದಾರೆ ಸೊಸೆ? ನಾಳೆ ಭಾನುವಾರ ಅಲ್ಲ ಅತ್ತೆ, ಮನೆ ಕೆಲಸ, ಅಡ್ಗೆ ಕೆಲಸ, ಹೊರಗಿನ ಕೆಲಸ ಹೇಗೆ ಮಾಡ್ಬೇಕು ಅಂತ ಮಾತಾಡ್ಕೋತಾ ಇದ್ದಾರೆ ಅನ್ಕೋತೀನಿ. ಏನ್ ಸೊಸೆ ನೀನ್ ಹೇಳೋದು, ನಾಳೆ ನಿಜವಾಗಿ ಭಾನುವಾರನಾ? ಹೌದು ಅತ್ತೆ, ನಾಳೆ ಭಾನುವಾರನೇ. ಅಂದ್ರೆ ನಾನು ಈ ದಿನ ಬಟ್ಟೆ ಒಗೆಯೋದು ಮರ್ತೋಗಿದ್ದು ಒಳ್ಳೇದೇ ಅನ್ನೋ ಮಾತು. ನಿಜ ಹೇಳಿ ಅತ್ತೆ, ನಾಳೆ ಭಾನುವಾರ ಅಂತ ನಿಮ್ಗೆ ನೆನ್ಪಿದೆ ಅಲ್ವಾ? ಬೇಕು ಅಂತ ಬಟ್ಟೆ ಒಗಿಲಿಲ್ಲ ಅಲ್ವಾ? ಹೌದು ಸೊಸೆ, ಬೇಕು ಅಂತಾನೆ ಒಗಿಲಿಲ್ಲ. ಈಗ ನೀನ್ ಹೋಗಿ ನಿಮ್ ಮಾವಂಗ್ ಹೇಳ್ತೀಯ ಏನೋ? ಭಲೇ ಇದೆ ಅತ್ತೆ, ನಾನೇನು ಕೇಳ್ತೀನಿ, ನಾನು ಕೂಡ ಪಾತ್ರೆಗಳನ್ನ ಸಿಂಗಿ ತುಂಬಾ ಇಟ್ಟು ತೊಳೆಯೋದು ಮರ್ತೋಗ್ತೀನಲ್ಲ. ವಾರೆ ವಾ ಸೊಸೆ, ಬುದ್ಧಿವಂತಳೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ಹಸಿವಾಗ್ತಾ ಇದೆ, ಅನ್ನ ಹಾಕು. ಅಮ್ಮ, ನಾನು ಅಣ್ಣಯ್ಯ ಟ್ಯೂಷನ್ಗೆ ಹೋಗ್ ಬರುವ ಒಳಗೆ ಟೊಮೊಟೊ ಪಪ್ಪು ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಮಾಡಿದ್ಯಾ ಇಲ್ವಾ? ಮಾಡಿದೀನಿ ತಾಯಿ, ನೀವು ಕೂತ್ಕೊಳ್ಳಿ, ಅನ್ನ ಹಾಕ್ತೀನಿ. ತಾತಯ್ಯ ಡ್ಯಾಡಿ ಇಬ್ರು ಎಲ್ಲಿದ್ದಾರೆ? ಮನೆ ಮೇಲಿದ್ದಾರೆ ಮಕ್ಕಳೇ, ಅವ್ರು ಆಮೇಲೆ ತಿಂತಾರೆ ಬಿಡು, ಮೊದ್ಲು ನಾವು ತಿನ್ನೋಣ. ಸರಿ ಅತ್ತೆ, ನಾನು ತಂದಿಡ್ತೀನಿ ಬಿಡಿ ಎಂದು ಅನಾಮಿಕ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆಯ ಮೇಲಿರುವ ಪ್ರಸಾದ್ ಆಕಾಶದಲ್ಲಿ ನೋಡ್ತಾ ಇರುವಾಗ ರಮೇಶ್ ಕೋಪದಿಂದ ಇರ್ತಾನೆ. ಅಪ್ಪ, ನಿನ್ನೆ ನೋಡ್ತಾ ಇದ್ರೆ ನಂಗ್ ಕೋಪ ಬರುತ್ತೆ, ಆದ್ರೆ ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ. ಕೋಪನ ನನ್ ಮೇಲ? ಓಹೋ, ಅತ್ತೆ ಸೊಸೆಯರ ಹತ್ರ ಭಾನುವಾರ ವರ್ಕ್ ಫ್ರಮ್ ಹೋಮ್ ಅಂತ ಬುಕ್ ಮಾಡಿದ್ದಕ್ಕ ಮಗನೇ.
ಎಂದು ಪ್ರಸಾದ್ ನಗುತ್ತಾನೆ. ರಮೇಶನಿಗೆ ಕೋಪ ಮತ್ತಷ್ಟು ಹೆಚ್ಚಾಗುತ್ತೆ. ಅಪ್ಪ, ದಯವಿಟ್ಟು ನೀನು ನಗು ನಿಲ್ಸು. ವರ್ಕ್ ಫ್ರಮ್ ಹೋಮ್ ಅಂದ್ರೆ ಮನೆ ಹತ್ರ ಆಫೀಸ್ ವರ್ಕ್ ಮಾಡೋದಪ್ಪ. ಅತ್ತೆ ಸೊಸೆರು ಮಾಡುವ ಕೆಲ್ಸನ ನಾವು ಮಾಡೋದನ್ನಲ್ಲ. ಮತ್ತೊಂದ್ಸಲ ವರ್ಕ್ ಫ್ರಮ್ ಹೋಮ್ ಅನ್ಬೇಡ, ಅದಕ್ಕಿರುವ ಬೆಲೆನ ನಾಶ ಮಾಡ್ಬೇಡ. ಮಗು ರಮೇಶು, ನಾನೇನು ನಾಶ ಮಾಡ್ತಾ ಇಲ್ಲ, ಆದ್ರೆ ಬೆಲೆನ ಇನ್ನು ಹೆಚ್ಚಿಸ್ತಾ ಇದ್ದೀನಿ. ಆಫೀಸ್ ವರ್ಕು, ಅತ್ತೆ ಸೊಸೆಯರ ಕೆಲಸ ಯಾವ್ದಾದ್ರೂ ಮನೆ ಹತ್ರನೇ ಮಾಡೋದಲ್ವಾ? ಅಪ್ಪ, ನೀವು ಬಹಳ ಗ್ರೇಪ್. ಹೇಳಿ, ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ಬೇಕು? ಬೆಳಿಗ್ಗೆ ಐದು ಗಂಟೆಯಿಂದ ನಮ್ ಕೆಲ್ಸ ಶುರು ಮಾಡ್ಬೇಕಪ್ಪ. ಅಷ್ಟು ಬೆಳಿಗ್ಗೆ ಎದ್ದು ಮಾಡ್ಬೇಕಾದ ಕೆಲ್ಸ ಏನಿದೆ ಅಪ್ಪ? ಆಗ್ಲೇ ನಿಜವಾದ ಕೆಲ್ಸ ಇರುತ್ತಪ್ಪ. ಆ ಕೆಲಸ ನಾವು ಯಾರು ನೋಡುವ ಮೊದಲೇ ಚಕಚಕ ಮಾಡ್ಬೇಕು. ಆಮೇಲೆ ಮನೆಯೊಳಗೆ ಕೆಲ್ಸ ಶುರು ಮಾಡ್ಬೇಕು. ಅಷ್ಟು ಮಾರ್ನಿಂಗ್ ನಲ್ಲಿ ಯಾರು ನೋಡದೆ ಇರುವ ಕೆಲ್ಸ ಏನಿರುತ್ತಪ್ಪ? ಇನ್ನೇನಿದೆ, ಮನೆ ಮುಂದೆ ಸಗಣಿ ನೀರಿಂದ ತೊಳಿಬೇಕು. ನಾನಾ? ನೀನ ನಾನಾ ಅನ್ನೋದು ಆಮೇಲೆ ನೋಡೋಣಪ್ಪ, ಮೊದ್ಲು ಹೇಳೋದನ್ ಕೇಳು. ದಿಗಿಲಿನ ಮುಖ ಬಿಡುತ್ತಾನೆ ರಮೇಶ್. ತಪ್ಪದಲ್ವಾ ಅಪ್ಪ, ಹೀಗೆ ಹೇಳ್ತೀನಿ ಹೇಳಿ. ಸಗಣಿ ನೀರ್ ಹಾಕ್ಬೇಕು. ಆ ಮಾತಿಗೆ ರಮೇಶ್ ಕೋಪದಿಂದ, ಅಬ್ಬಾ, ಇದಕ್ ಮೊದ್ಲು ಹೇಳಿದ್ಯಲ್ಲಪ್ಪ, ಎಷ್ಟು ಸಲ ಸಗಣಿ ಸಗಣಿ ಅನ್ಬೇಡ, ನನಗೆ ಪದೇ ಪದೇ ಅದೇ ನೆನ್ಪಿಗೆ ಬರೋ ಹಾಗಿದೆ. ಕೋಪ ಮಾಡ್ಕೋಬೇಡ ಮಗನೇ, ಶಾಂತವಾಗಿ ನಾನು ಹೇಳೋದನ್ ಕೇಳು. ಶಾಂತವಾಗಿ ಕೇಳ್ತೀನಪ್ಪ, ಹೇಳಿ. ಸಗಣಿ ನೀರ್ ಚೆಲ್ಲಿದ ಮೇಲೆ ರಂಗೋಲಿ ಇಡ್ಬೇಕು. ರಂಗೋಲಿ ಒಂದೇನೆ ಅಪ್ಪ, ಬಣ್ಣ ಕೂಡ ಹಾಕ್ಬೇಕಾ? ಹಾಕ್ಬೇಕು ಮಗನೇ. ಮನೆ ಮುಂದೆ ರಂಗೋಲಿ ಬಣ್ಣದ್ ಹಾಕಿದ್ರೇನೆ ಮನೆ ಕಲೆಯಾಗಿರುತ್ತೆ. ಅದಕ್ಕೆ ವ್ಯಂಗ್ಯವಾಗಿ, ಯಾವ ಕಲೆಯಾಗಿರುತ್ತಪ್ಪ? ಪಕ್ಕದ ಮನೆ ಚಂದ್ರಕಲನ ಹಾಗ, ಎದುರುಗಡೆ ಶಶಿಕಲನ ಹಾಗ ಎಂದು ಕೇಳುತ್ತಾನೆ. ಆಗಲೇ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆ ಮೇಲಕ್ಕೆ ಬಂದಿರುತ್ತಾರೆ. ಅವರನ್ನು ಪ್ರಸಾದ್ ನೋಡಿ ಹೀಗಂತಾನೆ, ಸೊಸೆ ಬಂದ್ಲು ಮಗನೇ, ಸೊಸೆನೆ ಕೇಳು. ಮನೆ ಮುಂದೆ ಬಣ್ಣದ ರಂಗೋಲಿ ಹಾಕಿದ್ರೆ ಶಶಿಕಲಾಳ ಹಾಗಿರ್ತಾಳ, ಇಲ್ಲ ಅಂದ್ರೆ ಚಂದ್ರಕಲಾಳ ಹಾಗಿರುತ್ತಾ? ಸೊಸೆನೆ ನಿಂಗ್ ಹೇಳ್ತಾಳೆ. ಅನಾಮಿಕಾ ಕೋಪದಿಂದ ರಮೇಶನ ಕಡೆ ನೋಡ್ತಾ ಇರ್ತಾಳೆ. ರಮೇಶ್ ಸ್ವಲ್ಪ ಭಯದಿಂದ, ಅಯ್ಯೋ ಅನಾಮಿಕಾ, ನಾನು ಬೇಕು ಅಂತ ಅವ್ರ ಹೆಸರು ಹೇಳಿಲ್ಲ, ಏನೋ ಮಾತಿನ ವರ್ಷಗೆ ಹಾಗೆ ಬಂತು. ಈಗ ಮಾತು ಬಂದಿದೆ, ಸ್ವಲ್ಪ ಹೊತ್ತಿನ ಮೇಲೆ ಹಾಡು ಬರುತ್ತೆ, ಆಮೇಲೆ ನನ್ನ ಕೆನ್ನೆ ಮೇಲೆ ಅನಾಮಿಕಳ ಬರೆ ಬೀಳುತ್ತೆ, ನನ್ನ ಕೆನ್ನೆ ಮೇಲೆ ನಮ್ಮಮ್ಮನ ಕೈನ ಅಚ್ಚು ಬೀಳುತ್ತೆ. ಇನ್ನು ಹೇಳ್ಬೇಕು ಅಂದ್ರೆ ನನ್ ಮಗ ಮಗಳ ಕೈಯಿಂದ ಬೈಗಳ ಬರುತ್ತೆ. ಆದ್ರೆ ಅಪ್ಪ, ನೀನ್ ಹೀಗೆ ಮಾಡೋದ್ ಚೂರು ಚೆನ್ನಾಗಿಲ್ಲ. ಮಾವೇನೇಕಂತೀರ ಹೇಳಿ? ನಾನು ಅತ್ತೆ ಮಕ್ಕಳು ತಿಂದಿದ್ದೀವಿ, ಇನ್ನು ನೀವು ಮಾವಯ್ಯ ತಿನ್ಬೇಕು. ನಾವ್ ಹೋಗಿ ಮಲ್ಕೋತೀವಿ, ನಿಮಗ್ ಗೊತ್ತಲ್ಲ ನಾಳೆ ಭಾನುವಾರ, ಎಲ್ಲ ಕೆಲ್ಸ ನೀವೇ ಮಾಡ್ಬೇಕು. ಅದ್ರ ಬಗ್ಗೆನೇ ಮಾತಾಡ್ತಾ ಇದೀವಿ ಅನಾಮಿಕಾ, ನೀವು ತಿಂದ್ರಲ್ಲ, ಹೋಗಿ ಹೋಗಿ ಮಲ್ಕೊಳ್ಳಿ. ನಾಳೆ ಭಾನುವಾರ, ಅತ್ತೆ ಸೊಸೆಯರು ಮಹಾರಾಣಿಯರು, ಈ ತಂದೆ ಮಗ ಕೆಲ್ಸದವರು. ಈಗ ಹ್ಯಾಪಿನೇ ಅಲ್ವಾ? ಹೋಗಿ ಹೋಗಿ ಮಲ್ಕೊಳ್ಳಿ. ಶಾರದಾ ಅನಾಮಿಕ ಸಂತೋಷದಿಂದ ಮೇಲಿಂದ ಕೆಳಗಿಳಿಯುತ್ತಾರೆ. ಕೋಪದಿಂದ ನೋಡ್ತಾ ಇರ್ತಾನೆ ರಮೇಶ್. ಪ್ರಸಾದ್ ಆ ಕೋಪವನ್ನು ಹಚ್ಚಿಕೊಳ್ಳದೆ, ಬಣ್ಣದ ರಂಗೋಲಿ ಹಾಕಿದ ಮೇಲೆ ಎಂದು ಪ್ರಸಾದ್ ಭಾನುವಾರ ಮಾಡಬೇಕಾದ ಕೆಲಸಗಳ ಬಗ್ಗೆ ಹೇಳುತ್ತಾನೆ. ಅದೆಲ್ಲ ಕೇಳಿದಿ ಅದೆಲ್ಲ ಕೇಳಿ ಆಶ್ಚರ್ಯದಿಂದ, ಅಮ್ಮ ಅಪ್ಪ ಇಷ್ಟು ಕೆಲಸ ಇರುತ್ತಾ? ನಾನು ಹೇಳಿದ್ದು ಇನ್ನೂ ಕಡಿಮೆ ಅಪ್ಪ, ಅದಕ್ಕೆ ಯಾವಾಗಾದ್ರೂ ಯಾರಾದ್ರೂ ಮನೆ ಹತ್ರ ಇರ್ತಿರುವ ಅತ್ತೆ ಸೊಸೆರು ಅಂತ ಹೆಂಗಸರು ಅಂತ ಹೆಂಡತಿಯರನ್ನ ಕ್ಷುಲ್ಲಕವಾಗಿ ನೋಡಿ ಮಾತಾಡಬಾರ್ದು. ಅವ್ರು ಇಲ್ದೇ ಇದ್ರೆ ನಮಗೆ ಜೀವನೇ ಇಲ್ಲ, ಜೀವನನೇ ಇಲ್ಲ, ಜೀವನನೇ ಇಲ್ಲ. ಬಾ, ತಿಂದು ಮಲ್ಕೊಳ್ಳೋಣ. ನಾಲ್ಕೂವರೆಗೆ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳೋಣ ಬಾ. ಏನು ನಾಲ್ಕೂವರೆಗೆ ಅಲಾರಾಮ್ ಇಟ್ಟು ಹೇಳ್ಬೇಕಾ? ಇಬ್ರು ಮನೆಯೊಳಗೆ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಚಪಾತಿ ತಿನ್ನುತ್ತಾರೆ. ಆ ನಂತರ ಹಾಸಿಗೆ ಹಾಕೊಂಡು ಮಲ್ಕೋತಾರೆ. ಅಲಾರಾಮ್ ತಲೆ ಹತ್ರನೇ ಇಟ್ಕೋತಾರೆ. ಮಾರನೇ ದಿನ ಬೆಳಿಗ್ಗೆ ಐದು ಗಂಟೆಯ ಸಮಯ, ಭಾನುವಾರ. ಅಲಾರಾಮ್ ಹೊಡಿತಾ ಇರುತ್ತೆ. ಪ್ರಸಾದ್ ರಮೇಶರು ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಾರೆ. ಪ್ರಸಾದ್ ಬಾಗಿಲು ಗುಡಿಸುತ್ತಾನೆ, ರಮೇಶ್ ನೀರು ಹಾಕುತ್ತಾನೆ. ಇಬ್ಬರು ಸೇರಿ ಬಣ್ಣದ ರಂಗೋಲಿ ಹಾಕುತ್ತಾರೆ. ಅಪ್ಪ, ಹೇಳಿದ ತಕ್ಷಣ ಮಾಡ್ಬೇಕಾದ ಕೆಲಸ ಮಾಡಿದ್ವಿ, ಇನ್ನು ಆಮೇಲೆ ಈಗ ಸ್ನಾನ, ಕಿಚನ್ ಒಳಗೆ ಹೋಗಿ ಸಿಂಕ್ ನಲ್ಲಿರೋ ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇರು, ನಾನು ಮನೆಯೆಲ್ಲ ಗುಡಿಸಿ ಒರೆಸ್ತೀನಿ. ರಮೇಶ್ ಕಿಚನ್ ಒಳಗೆ ಹೋಗುತ್ತಾನೆ. ಸಿಂಕ್ ತುಂಬಾ ಪಾತ್ರೆಗಳಿರುತ್ತೆ. ಈ ದಿನ ಭಾನುವಾರವಲ್ವಾ, ಸಹನೆಯಿಂದಿರ್ಬೇಕು ಎಂದು ಪಾತ್ರೆಗಳ ಕಡೆ ನೋಡುತ್ತಾನೆ, ವಾಶ್ ಮಾಡುತ್ತಾನೆ. ಪ್ರಸಾದ್ ಮನೆಯಲ್ಲೇ ಗುಡಿಸಿ ಒರೆಸ್ತಾನೆ. ಈಗೇನಪ್ಪಾ? ಈಗ ನಾವು ಸ್ನಾನ ಮಾಡಿ ಪೂಜೆ ಮಾಡ್ಕೋಬೇಕಪ್ಪ. ಇನ್ನೇನಕ್ಕೆ ತಡ? ಪ್ರಸಾದ್ ರಮೇಶ್ ಅವರವರ ಬೆಡ್ರೂಮಕ್ಕೆ ಅವರು ಹೋಗುತ್ತಾರೆ. ಅತ್ತೆ ಸೊಸೆಯರು ಮಕ್ಕಳು ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಪ್ರಸಾದ್ ರಮೇಶರು ಪೂಜಾ ರೂಮಿನಲ್ಲಿ ಪೂಜೆ ಮಾಡಿ ಕೈ ಮುಗಿದು ಅವ್ರ ಹತ್ರಕ್ಕೆ ಬರ್ತಾರೆ. ಏನು ಅಂದ್ರೆ ಪೂಜೆ ಆಗೋಯ್ತಲ್ಲ? ಈಗ್ಲೇ ಆಯ್ತು ಶಾರದಾ. ಏನು ಅಂದ್ರೆ ಇನ್ನು ತಡ ಮಾಡದೆ ಕಿಚನ್ ಒಳಗೆ ಹೋಗಿ ನಮಗೆ ಬೇಕಾದ ಟಿಫಿನ್ ಮಾಡಿ ಹೋಗಿ ಹೇಳಿ, ಯಾರ್ಯಾರಿಗೆ ಏನ್ ಬೇಕು ಆರ್ಡರ್ ಮಾಡ್ತೀನಿ. ನಾನ್ ದಿನ ಹೀಗೇನೆ ಆರ್ಡರ್ ಮಾಡಿ ಕೊಡ್ತೀನಾ? ಇಲ್ವಲ್ಲ, ಮನೆಯಲ್ಲೇ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಅಂತ ಇಬ್ರು ಹೋಗಿ ಕಿಚನ್ ಒಳಗೆ ಮಾಡಿ. ನನಗೆ ಇಡ್ಲಿ, ಸೊಸೆಗೆ ಪೂರಿ. ಅದೇನು ಅನಾಮಿಕ ಕೂಡ ಇಡ್ಲಿ ತಿನ್ಬೋದಲ್ಲ? ಇಡ್ಲಿ ತಿಂತಾಳಲ್ವಾ ಅಂತ ಹೇಳಿದ್ರೆ ಮಾಡಲು ಸಹನೆ ಇಲ್ದೆಪ್ಪ. ಅವಳ ಇಷ್ಟನ ಸಾಯಿಸ್ಕೊಂಡು ಮನೇಲಿ ಏನಿರುತ್ತೋ ಅದನ್ನೇ ತಿಂತಾಳೆ. ಈ ದಿನ ಭಾನುವಾರವಲ್ವಾ, ಅವಳಿಗೆ ಇಷ್ಟವಾಗಿದ್ದು ನಮ್ಗೆ ಬೇಕಾಗಿದ್ದು ಮಾಡಿಸ್ಕೊಂಡು ತಿಂತೀವಿ. ಸರಿ ಬಿಡಿ. ಮಕ್ಕಳೇ, ನಿಮ್ಗೇನ್ ಬೇಕು ಅಂತ ಕೂಡ ಹೇಳ್ಬಿಡಿ. ನಂಗೆ ಮಸಾಲೆ ದೋಸೆ, ನಂಗೇನೋ ಉಪ್ಮಾ ಪೆಸರಿಟ್ಟು. ರಮೇಶ್ ಪ್ರಸಾದರು ಮೌನವಾಗಿ ಕಿಚನ್ ಒಳಗೆ ಬಂದು ಹಿಟ್ಟನ್ನೆಲ್ಲ ನೋಡ್ಕೊಂಡು ಬೆವರು ಸುರಿತಾ ಇದ್ರೆ ಅತಿ ಕಷ್ಟದಿಂದ ಒಂದು ಗಂಟೆ ಹೊತ್ತು ಕಷ್ಟಪಟ್ಟು ಅತ್ತೆ ಸೊಸೆಯರಿಗೆ ಮಕ್ಕಳಿಗೆ ಅವರು ಕೇಳಿದ ಟಿಫಿನ್ಸು, ಅವ್ರಿಗೆ ಸರಿ ಹೋಗುವ ಚಟ್ನಿ ಕರ್ರಿಗಳು ಮಾಡಿ ಇಡುತ್ತಾರೆ. ಇಬ್ಬರು ಬಹಳ ಸುಸ್ತಾಗಿ ಹೋಗಿ ಎಲ್ಲರ ಜೊತೆ ಸೇರಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಟಿಫಿನ್ ಮಾಡ್ತಾರೆ. ಅಪ್ಪ, ಈಗ್ಲೇ ಕೆಲಸ ಮಾಡ್ದೆ ಅಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ್ವಾ? ಏನಪ್ಪ ಮಗನೇ, ರೆಸ್ಟ್ ತಗೋತೀಯಾ? ರೆಸ್ಟ್ ಇಲ್ಲ ಏನಿಲ್ಲ, ಹೋಗಿ ಬಜಾರ್ನಲ್ಲಿಂದ ನೀರ್ ತಗೊಂಡ್ಬಂದು ಹಿತ್ತಲಿನಲ್ಲಿರುವ ಡ್ರಮ್ಗಳಲ್ಲಿ ತುಂಬಿ. ಅಂದ್ರೆ ಆ ಎರಡು ಡ್ರಮ್ ನೀರ್ ತುಂಬಿದ ಮೇಲೆ ರೆಸ್ಟ್ ತಗೋಬೇಕಾ? ರೆಸ್ಟ್ ಅನ್ನೋ ಮಾತನ್ನ ನೀವು ಮರ್ತ್ ಹೋಗ್ಬೇಕ್ರಿ. ನೀರ್ ತುಂಬಿದ ಮೇಲೆ ನೀವು ಬಟ್ಟೆ ಒಗಿಬೇಕು. ಓಹೋ, ಆಮೇಲೆ ರೆಸ್ಟ್ ತಗೋಬಹುದು ಅನ್ಕೋತೀನಿ. ಮಗು ರಮೇಶು ನೀರ್ ಸೇದಿ ಬಟ್ಟೆ ಒಗೆಯುವವರೆಗೂ ಲಂಚ್ ಟೈಮ್ ಆಗುತ್ತಲ್ಲ. ಅಮ್ಮ, ಈಗ ಲಂಚ್ಗಾಗಿ ಅಡ್ಗೆ ಮಾಡ್ಬೇಕಾ? ಹೌದು ಮಗನೇ, ನನಗೆ ಬೇಳೆ ಸಾರು ಹಪ್ಪಳ ಬೇಕು, ನನಗೆ ಪನ್ನೀರ್ ಕರಿ ಬೇಕು, ನಂಗೆ ಚಿಕನ್ ಬೇಕು, ನಂಗೆ ಬೇಳೆ ಸಾರು ಆಮ್ಲೆಟ್ ಬೇಕು ಎಂದು ಎಲ್ಲರೂ ಹೇಳುತ್ತಾ ಇದ್ರೆ ರಮೇಶನಿಗೆ ಅತ್ತೆ ಸೊಸೆಯರನ್ನು ನೋಡಿ ಕೈ ಮುಗಿಬೇಕು ಅನ್ಸುತ್ತೆ.
ಆದರೆ ಮಾಡಲಾರ್ದೆ ಹೋಗ್ತಾನೆ. ಪ್ರಸಾದ್ ರಮೇಶರು ಸೇರಿ ಬಜಾರ್ನಲ್ಲಿಂದ ಕೊಡದಿಂದ ನೀರು ಹಿಡಿಯುತ್ತಾರೆ. ಡ್ರಮ್ಗಳೆರಡನ್ನು ತುಂಬುತ್ತಾರೆ. ಆಮೇಲೆ ಬಟ್ಟೆ ಒಗೆಯುತ್ತಾರೆ. ಇಷ್ಟರಲ್ಲಿ ಹರೀಶನ ಗಂಟಲು ಕೇಳಿಸುತ್ತೆ, ಡ್ಯಾಡಿ ನಾನು ಬಾತ್ರೂಮ್ ಬಂದಿದ್ದೀನಿ, ಬಂದು ತೊಳಿ. ಅಷ್ಟೇ, ರಮೇಶ್ ತತ್ತರಿಸುತ್ತಾನೆ. ಬಾಗಿಲ ಹತ್ರ ನಿಂತ ಅನಾಮಿಕಾ ಆ ಮಾತನ್ನು ಕೇಳಿ ನಗ್ತಾ ರಮೇಶನ ಕಡೆ ನೋಡ್ತಾಳೆ. ಅನಾಮಿಕಾ, ಮಗ ಕರಿತಾ ಇದ್ದಾನೆ. ಈ ದಿನ ಅದೃಷ್ಟ ನಿಮ್ಗೆ ಬಂದಿದೆ, ಹೋಗಿ ಹೋಗಿ ಮಾಡಿ. ಮಗ ಕರಿತಾ ಇದ್ದಾನೆ. ಇನ್ನು ತಪ್ಪಲ್ಲ ಎಂದು ಅರ್ಥ ಮಾಡಿಕೊಂಡ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ರಮೇಶ್ ಬಂದು ತಿರುಗಿ ಬಟ್ಟೆ ವಾಶ್ ಮಾಡ್ತಾ ಇರ್ತಾನೆ. ಏನು ಅಂದ್ರೆ ಟೈಮ್ ಹನ್ನೆರಡು ದಾಟಿದೆ. ಅಂದ್ರೆ ಏನ್ ಮಾಡುವಂತಿ ಅನಾಮಿಕಾ, ನಂಗೇನೋ ನಾಲ್ಕು ಕೈ ಇದೆಯಾ? ಇಲ್ವಲ್ಲ, ಎರಡು ಇದ್ರೆ ಆ ಎರಡರಿಂದ ಎಲ್ಲ ಕೆಲಸ ಮಾಡ್ತಾನೆ ಇದ್ದೀನಲ್ಲ. ಎಷ್ಟು ಕೋಪ ತಂದ್ಕೊಂಡ್ರು ಇವತ್ತು ಭಾನುವಾರ, ಎಲ್ಲ ಕೆಲ್ಸ ನೀವೇ ಮಾಡ್ಬೇಕು. ಆ ಮಾತು ಹೇಳಿ ಅನಾಮಿಕಾ ಹೊರಟು ಹೋಗುತ್ತಾಳೆ. ರಮೇಶ್ ಪ್ರಸಾದರು ಕಿಚನ್ ಒಳಗೆ ಬರ್ತಾರೆ. ಮಕ್ಕಳು ಕೇಳಿದ ಅಡುಗೆಯನ್ನು ಮಾಡ್ತಾರೆ. ಎಲ್ರು ಸಂತೋಷದಿಂದ ತಿನ್ನುತ್ತಾರೆ. ಅಪ್ಪ, ನಾನ್ ಸ್ವಲ್ಪ ಹೊತ್ತು ನೋರೆಸ್ಟ್ ಮಗನೇ, ಮಾರ್ಕೆಟ್ಗೆ ಹೋಗಿ ಒಂದ್ ವಾರಕ್ಕೆ ಬೇಕಾದ ತರಕಾರಿ ತಗೊಂಡ್ಬರ್ಬೇಕು. ಹೋಗಿ ಸಾಯಂಕಾಲ ತಗೊಂಡ್ಬರ್ತೀನಮ್ಮ. ಸಾಯಂಕಾಲ ಮಕ್ಕಳಿಗೆ ನಮಗೂ ಸ್ನಾಕ್ಸ್ ಮಾಡ್ಬೇಕಲ್ಲ. ಅಷ್ಟೇ, ಆ ಮಾತನ್ನು ಕೇಳಿ ರಮೇಶ್ ಕೈ ಮುಗಿಯುತ್ತಾನೆ. ಅಮ್ಮ ಅನಾಮಿಕಾ, ನಿಮ್ಗೆ ವ್ಯಂಗ್ಯವಾಗಿ ಮಾತಾಡೋದಿಕ್ಕೆ ನನ್ನ ಕ್ಷಮಿಸ್ಬಿಡಿ. ಅಪ್ಪ ಹೇಳಿದ ಹಾಗೆ ನೀವು ನಿಜವಾಗಿಯೇ ದೇವತೆಯರು, ನಿಮ್ಮನ್ನ ಪೂಜಿಸ್ಬೇಕು. ಇನ್ನು ಮೇಲಿಂದ ನಾನು ಕೂಡ ಸಮಯವಿದ್ದಾಗ ನಿಮ್ಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡ್ತೀನಿ. ಮಗು ರಮೇಶು, ನಾನು ನಿಮ್ಮನ್ನೇನು ಗುಡಿ ಕಟ್ಟಿ ಪೂಜೆ ಮಾಡೋಂದಿಲ್ಲಪ್ಪ. ನಮ್ಮ ಕಷ್ಟನ ಗುರುತಿಸಿದ್ರೆ ಸಾಕು, ಅಷ್ಟಕ್ಕೆ ನಾವು ಎಷ್ಟೋ ಸಂತೋಷ ಪಡ್ತೀವಿ. ಅರ್ಥ ಮಾಡ್ಕೊಂಡೆ ಅಪ್ಪ, ನನ್ನನ್ನು ಕ್ಷಮಿಸಿ ಎಂದು ರಮೇಶ್ ಹೇಳಿದ್ದರಿಂದ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಆ ದಿನ ಸಾಯಂಕಾಲ ಎಲ್ಲರೂ ಸೇರಿ ಕಿಚನ್ ನೊಳಗೆ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಸ್ನಾಕ್ಸ್ ಮಾಡ್ಕೋತಾ ಇರ್ತಾರೆ. ಇನ್ನು ಆಗಿನಿಂದ ರಮೇಶ್ ಅನಾಮಿಕಳಿಗೆ ಸಮಯವಾದಾಗೆಲ್ಲ ಸಹಾಯ ಮಾಡ್ತಾ ಇರ್ತಾನೆ, ಗೌರವ ಕೊಟ್ಟು ಮಾತಾಡ್ತಾ ಇರ್ತಾನೆ.